ಲತಾ, ಏನು ಯತ್ನೆ ಮಾಡ್ತಾ ಕುಂತಿದ್ದಿ? ಏನು ಇಲ್ಲ ಕನಕ, ಅದೇ ನನ್ನ ಮಗ ನನ್ನ ಬೇಡ ಅಂತ ಅಂದ್ಬಿಟ್ನಲ್ಲ ಅಂತ ಅದನ್ನೇ ಒಂದು ಯತ್ನೆ ಮಾಡ್ತೇನೆ ಕನಕ. ಅಯ್ಯೋ, ಮಕ್ಳಿಗೆ ಏನು ಗೊತ್ತಾದದ್ದು ಬಿಡವ, ಬಿಡು, ತಲೆಗೆಡ್ಸ್ಕೊಬೇಡ. ಎಂತೆ ಮಾತಂದ ಗೊತ್ತಕ್ಕ, ನನ್ನ ಮಗ ಶುದ್ಧದವನು. ನಮ್ಮಮ್ಮ ನಮ್ಮ ಬಿಟ್ಟೋಯ್ತು, ಅದಕ್ಕೆ ನಮ್ಮಮ್ಮ ನನ್ನ ಕಂಡ್ರೆ ನನಗೆ ನಮ್ಮ ಅಮ್ಮನ ಕಂಡ್ರೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ನಲ್ಲ ನೆನ್ನೆಯಿಂದನೂ ಯಾಕ ಅದನ್ನೇ ಯತ್ನೆ ಮಾಡೀನಿ ಕನಕ. ಅಯ್ಯೋ, ಮಕ್ಳು ಮನ್ಸು ಭಾಳ ಬಳೆಗಾದ ನಂಗೆ ಕನವ, ಮಾಡ್ದೋದ್ಮೇಲೆ ಯಾವುದೇ ಕಾರಣಕ್ಕೂ ಸರಿ ಮಾಡೋಕ್ಕಾಗಿಲ್ಲ ಬಿಡು. ಏನು ಸರಿ ಆಯ್ತದೆ, ಯತ್ನೆ ಮಾಡ್ಬೇಡ ನೀನು, ಸುಮ್ಮನಿರು. ಅಯ್ಯೋ, ಏನು ಅಕ್ಕ, ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಕ್ಕ. ಬೋವ ಎದ್ದಿ ಕೈಗಳು ಮಕ್ಕ ತೊಳ್ಕೊಂಡು ತಲೆಗೆ ಎಣ್ಣೆ ಹಾಕೊಂಡು ಇರ್ಬ, ಯಾಕೂ ತಲೆಗೆ ಎಡ್ಸ್ಕೊಬೇಡ. ನೋಡೋದು ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ, ಯಾಕೆ ಬೇಜಾರು ಮಾಡ್ಕೊಂಡು? ಅಯ್ಯೋ, ಯಾವಾಗ ಒಳ್ಳೇದು ಮಾಡೋನು ಏನೋ ಕಾಣೆ ಕಣಕ. ಹೋಗಕ್ಕ, ಮಗಿಗೆ ಊಟ ಕೊಡೋಗು. ಹ್ಞೂ, ಬಾ ನೀನು ಸ್ವಲ್ಪ ಊಟ ಮಾಡುವೆ. ಇಲ್ಲ ಕಣ್, ಬತ್ತೀನಿ ನಡಿ ನಾನು. Hello.
Hello Lata.
ಯಾರು?
ಯಾಕೆ ಮೇಡಮ್, ಮರ್ತ್ಬಿಟ್ರಾ? ನಾನು ಜಿಎಮ್ ಸರ್.
ಸೊ ನೀವಾ, ಹೇಳಿ.
ಏನು ಲತಾ, ನಾನು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ವಾ ನಿನಗೆ? ಯಾಕೆ ಹಿಂಗೆ ಅವಾಯ್ಡ್ ಮಾಡ್ತಾ ಇದೀಯಾ? ಫೋನ್ ಮಾಡಿ ಫೋನ್ ಪಿಕ್ ಮಾಡಿ ಮಾತಾಡಲ್ಲ, ತುಂಬ ಬೇಜಾರು ಮಾಡ್ತೀಯಪ್ಪ. ಯಾಕೆ, ಏನಾಯಿತು? ಏನಕ್ಕೆ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ಯಾ ನೀನು? ನನ್ನ ನಂಬರಿನ ಫೋನ್ ಬಂದರೆ ಮಾಡಿದ್ರೆ ಬರ್ತಾನೆ ಇಲ್ಲ ನಿನಗೆ.
ಸರ್, ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ನಿಮಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮಗೆ ಫೋನ್ ಮಾಡಬೇಡಿ ಅಂತ? ಸರ್, ಪ್ಲೀಸ್ ಸರ್, ನೋಡಿ, ಇವಾಗಲೇ ನೊಂದು ಬೆಂದು ನಾನು ಸಹಾಯ ಪರಿಸ್ಥಿತಿಗೆ ಬಂದು ಕೂತಿದ್ದೀನಿ. ಮನೆ ಬಿಟ್ಟು ಮನೆ ಒಂದು ಆಶ್ರಯನೂ ಇಲ್ದಂಗೆ ಯಾರ್ದೋ ಮನೆಗೆ ಬಂದು ನಾನು ಆಶ್ರಯ ಪಡ್ಕೊಂಡು ಕುಂತೀನಿ. ದಯವಿಟ್ಟು ಸರ್, ನಿಮ್ಮ ಕಾಲ್ಗಾರ ಬೀಳ್ತೀನಿ, ನನ್ನ ಪಾಡ ನಾನು ಬಿಟ್ಬಿಡಿ ಸರ್. ಪದೇ ಪದೇ ಫೋನ್ ಮಾಡಬೇಡಿ ನೀವು. ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಎಷ್ಟು ಸತಿ ಹೇಳ್ಬೇಕು ಸರ್, ಹೇಳಿ ನೀವೇ? ನನಗೆ ಇಷ್ಟ ಇಲ್ಲ ಅಂತಂದಮೇಲೆ ಅರ್ಥ ಮಾಡ್ಕೋಬೇಕು. ಇವತ್ತು ನಿಮ್ಮಿಂದ ನಾನು ಒಳ್ಳೆ ಚೆನ್ನಾಗಿ ಜೀವನ ಎಲ್ಲ ಹಾಳು ಮಾಡ್ಕೊಂಡು ಕೂತೀವಿ. ಇನ್ನೂ ಏನಾಗಬೇಕು ಸರ್? ಇನ್ನೂ ಏನಾಗಿ ಯಾಕೊಟ್ಟೋಗ್ಬೇಕು ಹೇಳಿ? ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ ಸರ್? ಯಾಕೆ ಫೋನ್ ಮಾಡ್ತಾ ಇದ್ದೀರಿ ನೀವು? ಎಷ್ಟು ಸತಿ ಹೇಳ್ಬೇಕು ನಿಮಗೆ ಫೋನ್ ಮಾಡಬೇಡಿ ಅಂತ? ಒಂದು ಸತಿ ಹೇಳಿದ್ರೆ ಅರ್ಥ ಹಾಕಿಲ್ಲ ನಿಮಗೆ? ಪದೇ ಪದೇ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತೀರಲ್ಲ ನೀವು. ಬ್ಲ್ಯಾಕ್ ಲಿಸ್ಟ್ ಹಾಕಿಂತಾನೆ ಅಲ್ಲೇ ಅರ್ಥ ಮಾಡ್ಕೋಬೇಕು. ಇಷ್ಟ ಇಲ್ಲ ಅಂದರೆ, ಇಷ್ಟ ಇಲ್ಲ ಇವ್ರಿಗೆ ಮಾಡಬಾರ್ದು ಅನ್ನೋದನ್ನ ಅರಿವಾಗಬೇಕು ನೀವು. ಎಜುಕೇಟೆಡ್ಗಳು ಸರ್ ನೀವು. ನಿಮಗೇನು ವಿದ್ಯೆ ವಿದ್ಯೆ ಕಲ್ತಿಲ್ಲ ನೀವು, ಬುದ್ಧಿಲ್ವ ನಿಮಗೆ? ಎಷ್ಟು ಸತಿ ಹೇಳ್ಬೇಕು ನಿಮಗೆ? ನನ್ನ ಜೀವನ ನಿಮ್ಮಿಂದ ಯಾಕೊಟ್ಟೋಗಿ ಬೀದಿ ಪಾಲ ಕುಂತೀವಿ. ಇನ್ನೂ ಏನಾಗಬೇಕು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ ಸರ್ ನೀವು? ಇನ್ನೂ ಏನಾಗಬೇಕು ಹೇಳಿ ನನಗೆ. ಓ, ಏನೋ ನಾ ಸಹಾಯ ಕಟ್ಟು ನಿಮ್ದಿಲ್ಲ ಅನ್ಸ್ತದೆ ನಿಮಗೆ. ಏ, ಪದೇ ಪದೇ ಫೋನ್ ಮಾಡಬೇಡಿ, ಇಡಿ ಸರ್ ಸುಮ್ಮನೆ ನೀವು. ನಿಮ್ಮ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದೀನಿ, ಅದ್ರಲ್ಲಿ ಅರ್ಥ ಮಾಡ್ಕೋಬೇಕು ನೀವು. ನಮ್ಗೆ ಇಷ್ಟ ಇಲ್ಲ ಅಂತಂದಮೇಲೆ ಸುಮ್ಮನೆ ಇರಬೇಕು ನೀವು. ಅದೇ 16 ಸತಿ ಹಂಗೆ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಟ್ಟಿರಿ ನೀವು. ಓ, ಇದೊಳೆ ಸರಿ ಆಯಿತು. ಏನು ಅನ್ಕೊಬಿಟ್ಟಿದ್ರ ಕಡೆ ನೀವು? ಆಯಿತು.
ಓಹೋ ಹೋ ಹೋ ಹೋ, ಏನು ಲತಾ ಮೇಡಮ್, ಏನು ಈ ಪಾರ್ಟಿ ಮಾತಾಡ್ತಾ ಇದ್ದೀರಾ? ನೋಡ್ ಲತಾ, ನನ್ನ ಹತ್ರ ನಿನ್ನ ಆಟ ನಡೆಯಲ್ಲ, ಸರಿನಾ? ಏನು ನಾನು ಕೊಟ್ಟು ಗಿಫ್ಟ್ಗಳೆಲ್ಲ ಇಸ್ಕೊಂಡೆ, ನಾನು ತಗೊಂಡು ಡ್ರೆಸ್ಸು ನೆಕ್ಲೆಸ್ಸು ಎಲ್ಲ ಇಸ್ಕೊಂಡಿರ್ತಾನೆ, ವಾಪಸ್ ಕೊಡಬೇಕಲ್ವ ಇಷ್ಟ ಇಲ್ಲ ಅಂದಮೇಲೆ? ಡ್ರೆಸ್ ಬೇಡ ಬಿಡು, ನನ್ನ ಗೋಲ್ಡ್ ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಕೊಟ್ಟಿದ್ನಲ್ಲ, ಅದು ವಾಪಸ್ ಬೇಕೇ ಬೇಕು ನನಗೆ. ಇಲ್ಲ ಅಂದರೆ ನೀನು ನನ್ನ ಮದುವೆಗೆ ಒಪ್ಕೊಳ್ಳೇಬೇಕು. ಇಲ್ಲ ನಾನು ಯಾವುದೇ ಕಾರಣಕ್ಕೂ ನಿನ್ನ ಸುಮ್ಮನೆ ಬಿಡಲ್ಲ ನಾನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ?
ನತವಿಲ್ಲ ಸರ್, ನದವಿಲ್ಲ. ನಾನು ಹೇಳಿ ಅವತ್ತೇ ಕಂಪ್ಲೇಂಟ್ ಇಸ್ಕೊಂಡು ಅಂತ. ಅವಳು ಇಸ್ಕೊಂಡು ಅವಳ ಹತ್ರ ಐತೆ. ನನಗೆ ಫೋನ್ ಮಾಡೋದು ನನ್ನ ತವೆಲಿದ್ದು ಹೋಗಿಸ್ಕೋಗಿ ಜೈಲ್ಗೆ ಹೋಗ್ಬಿಟ್ಟು ಅವಳನ್ನ. ಓ, ಇದೊಳೆ ಸರಿ ಆಯ್ತಲ್ಲ? ನಿಮ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಿಲ್ವಾ? ನೋಡಿ ಸರ್, ನೀವೇನಾರು ಪದೇ ಪದೇ ಫೋನ್ ಗೀನ್ ಮಾಡಿದ್ರೆ ನಾನು ಗ್ಯಾರಂಟಿ ಕಂಪ್ಲೇಂಟ್ ಕೊಡ್ತೀನಿ.
ಏಯ್, ಏನೇ ಏನೇ ದುರಂಕಾರ ತೋರ್ತಾ ಇದೆಯಾ? ನಿನ್ನ ದುರಂಕಾರ ಎಲ್ಲ ನನ್ನ ಹತ್ರ ನಡೆಯಲ್ಲ, ಹುಷಾರ್.
ಸರ್, ನಿಮ್ಗೆ ಎಷ್ಟು ಸತಿ ಹೇಳ್ಬೇಕು? ನನಗೆ ನಿಮ್ಮ ಕೂಟ್ ಮಾತಾಡೋಕೆ ಇಷ್ಟ ಇಲ್ಲ, ನೀವು ನನಗೆ ಫೋನ್ ಮಾಡಬೇಡಿ ಅಷ್ಟೇ. ನಿಮ್ಮ ನೆಕ್ಲೆಸ್ ಬೇಕು ಅಂದ್ರೆ ಹೋಗಲ್ಲಿ ಜೈಲಲ್ಲಿ ಇಸ್ಕೊಳ್ಳಿ, ಆ ಕಂಪ್ಲೇಂಟ್ ತವೈತೆ.
ನಾನು ಕೊಟ್ಟಿದ್ದು ನಿನಗೆ, ಅವಳಿಗಲ್ಲ.
ನನ್ನ ಕೈ ಕೊಟ್ರೆ ನೀವು ಕೊಡಾಗ ಕೊಟ್ಟಿದ್ದ ಕೈಗೆ ಹೇಳಿ ಕಮಲಾಂಟಿ ತಾನೆ ಇಸ್ಕೋಗಿ ಆಗ್ತಾವು. ನಾ ಅವಳ ಕೈಲಿ ಇರೋದು ಕತೆ, ನಂತವಿಲ್ಲ. ನನಗೆ ಯಾವುದು ನಿಮ್ದು ಯಾವುದೋ ಗಿಫ್ಟು ಬೇಡ, ಬಟ್ಟೆ ಬೇಕಾ ಅವರು ತಂದು ಬೇಕಾ ಮಕ್ಕಳ ಮೇಲೆ ಎಸಿತೀನಿ.
ನಿಜವಾಗ್ಲೂ ನಿನ್ನಂಥ ದುರಂಕಾರ ಇರೋ ಹೆಣ್ಣು ನಾನು ನೋಡೇ ಇಲ್ಲ ನಾನು. ಅವತ್ತೆಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್ ಅಂತ ತೆಗೆಸ್ಕೊಬಿಟ್ಟು ಇವಾಗ ನಾಟಕ ಆಡ್ತಿದ್ದೀನಿ, ನಾಟಕನಾ? ನೋಡ್ಲತಾ, ಇನ್ನೊಂದು ವಾರ ಟೈಮ್ ಕೊಡ್ತೀನಿ ನಿನಗೆ. ಈ ಇಲ್ಲಿಗಂಟು ಟೈಮ್ ಕೊಟ್ಟಿದ್ದೀನಿ, ಇನ್ನೂ ಒಂದು ವೀಕ್ ಹೋಗಲಿ, ಇನ್ನೂ ಒಂದು ವೀಕ್ ನಿಂಗೆ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ನೀನು ಒಪ್ಕೊಂಡೇ ಸರಿ ಆಯಿತು, ಇಲ್ಲ ಅಂದರೆ ನೀನು ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನಿನ್ಗೊಂದು ಗತಿ ಕಾಣಿಸಿ ಕಾಣಿಸ್ತೀನಿ.
ಓ, ಇನ್ನೂ ಏನು ಗತಿ ಮಾಡ್ಬೇಕು? ನನ್ನ ಮನೆ ಬಿಟ್ಟು ಓಡಿಸಿದ್ದೀರಿ, ನನ್ನ ಗಂಡನ ಕೈಲಿ ಇರೋದೊಂದು ಮಗಿನಿಂದ ನಾನು ದೂರ ಮಾಡಿದ್ದೀರಿ. ನಿಮ್ಮಿಂದ ತಾನೇ ಅಷ್ಟೆಲ್ಲ ಆಗಿದ್ದು. ಆ ಫೋಟೋ ಬೇಕು ಅಂತಾನೆ ಊರ ತುಂಬ ಎಲ್ಲ ಹಂಚಿರೋದು ನೀವೇ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಓ ವೆರಿ ಗುಡ್, ತುಂಬ ಇಂಟೆಲಿಜೆಂಟ್ ಆಗಿದೆಯಾ? ಹೌದು, ನಾನೇ ಹಂಚಿದ್ದು. ಏನಿವಾಗ ನೋಡು, ನೀನು ಹೇಗಾದರೂ ಮಾಡಿ ಪಡ್ಕೋಬೇಕು ಅನ್ನೋದು ಹಠದಿಂದ ನಾನು ಊರವ್ರಿಗೆಲ್ಲ ಗೊತ್ತಾದ್ರೆ ನೀನು ನನ್ನ ಜೊತೆ ಬರ್ತೀಯಾ ಅಂತ ನಾನು ಮಾಡಿದ್ದು. ನೋಡ್ಲತಾ, ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ನನ್ನ ಮನೆ ಬಾಗಿಲು ಯಾವತ್ತೂ ನಿನಗೋಸ್ಕರ ತೆರೆದಿರುತ್ತೆ. ಏನು ಇವಾಗ ಮಗುರು ನೀನು ಬೇಡ ಅಂತ ಬಿಟ್ಟು ಹೋದ್ಮೇಲೆ ಇನ್ನೇನು ಏನಕ್ಕೆ ಹಿಂಗೆ ತಲೆಗೆಡ್ಸ್ಕೊತಾ ಇದೆಯಾ? ನೋಡು, ಒಪ್ಕೊಂಡು ಸುಮ್ಮನೆ ಬಂದುಬಿಡು. ನಾನು ನಿನ್ನಿಬ್ಬರು ಮದುವೆಯಾಗಿ ತುಂಬ ಚೆನ್ನಾಗಿರ್ಬೋದು.
ಇಲ್ಲಿ ಗಂಟ ಮಾಡಿರೋ ತಪ್ಪೇ ಸರಿ ಮಾಡ್ಕೊಳಕಾಯ್ತಲ್ಲ ನಾನು. ಇನ್ನೂ ದೊಡ್ಡ ದೊಡ್ಡ ತಪ್ಪುಗಳು ಮಾಡ್ಬಿಟ್ಟು ಬದುಕಿದಾಗಲೇ ಸಾಯ್ಲಿ ಅಂತ ಅಂತ ಇದ್ದೀರಾ ನೀವು. ನೋಡಿ ಸರ್, ನಂಗೆ ಅವೆಲ್ಲ ಇಷ್ಟ ಇಲ್ಲ. ದಯವಿಟ್ಟು ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಸರ್. ನನ್ನ ಸವಾಸಕ್ಕೆ ಬರಬೇಡಿ, ನನ್ನ ಸುದ್ದಿಗೆ ಬರಬೇಡಿ ನೀವು. ಹೆಂಗೋ ಕುಲಿಯೋ ನಾಲಿಯೋ ಮಾಡ್ಕೊಂಡು ನಾವು ಬದುಕ್ತೀವಿ. ದಯವಿಟ್ಟು ನೀವು ನಮ್ಮ ಮಧ್ಯದಲ್ಲಿ ಬಂದು ನಮ್ಮ ಜೀವನ ಹಾಳು ಮಾಡ್ಕೊ ಬರಬೇಡಿ ಸರ್ ನೀವು.
ಏನೇ ಏನೇ ದುರಂಕಾರ ನಿಂದು? ಈ ದುರಂಕಾರ ಮಾತ್ಕೊಂಡು ನನ್ನ ಹತ್ರ ನಡೆಸ್ಬೇಡ ನೀನು. ನೋಡ್ಲತಾ, ಇನ್ನೊಂದು ವಾರ ಟೈಮ್ ಕೊಡ್ತೀನಿ ಅಷ್ಟೇ. ಅಷ್ಟೊತ್ತು ನೀನು ಒಪ್ಕೊಂಡು ಮದುವೆ ಆಗ್ತೀನಿ ಅಂದರೆ ಸರಿ, ಇಲ್ಲ ಅಂದರೆ ಬೇರೆ ಪರಿಣಾಮಗಳೇ ಬೇರೆ ಇರುತ್ತೆ. Mind it.
Sir, ನಿಮ್ಗೆ ಎಷ್ಟು ಸತಿ ಹೇಳ್ಬೇಕು? 1000 ಸತಿ ಹೇಳಿದ್ರು ಅಷ್ಟೇ. ಇನ್ನೊಂದು ವಾರ ಅಲ್ಲ, ಇನ್ನೊಂದು ವರ್ಷ ಬಿಟ್ಕೊಬಂದು ಹೇಳಿದ್ರು ಇಷ್ಟೇ. ನಂಗೆ ನಿಮ್ಮ ಕಂಡ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಅದೇನು ಮಾಡಿರಿ ಮಾಡಿ ನೋಡ್ತೀನಿ ನಾನುವೇ. ನಾನು ನಾನು ನೋಡ್ತೀನಿ, ಅದೇನು ಮಾಡಿರಿ ಮಾಡಿ ಸರ್.
ಗೊತ್ತಾಗುತ್ತೆ, ಇನ್ನೊಂದು ವಾರ ಕಳೀಲಿ, ಆಮೇಲೆ ಗೊತ್ತಾಗುತ್ತೆ ನಿನಗೆ.
ಥೂ ಲೋಫರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ. ಥೂ, ನಿಂದು ಜನ್ಮವ ನಿಂದು. ನಿನ್ನಿಂದ ನನ್ನ ಬಾಳೆ ಹಾಳಾಯ್ತಲ್ಲ. ನಿನ್ನ ಯೋಗ್ಯತೆಗೆ ನಾಚಿಕೆ ಮಾನ ಮರುವುದಿಲ್ಲಲ್ಲ ನಿನಗೆ? ಹಾಂ, ಮಾನ ಮರುವುದಿಲ್ವಾ ನಿನಗೆ? ಹಾಂ, ನಿನ್ನಂಥ ಲೋಫರ್ ನನ್ನ ಮಗನ ಕಟ್ಕೊಂಡು ಚಿನ್ನಂತ ಗಂಡನ ಕಳ್ಕೊಂಡಂಗಾಯ್ತು ನಾನು. ಚಿನ್ನಂತ ಗಂಡನ ನಿನ್ನಂತ ಕಿತ್ತೋದು ನನ್ನ ಮಗನ ಹಚ್ಕೊಂಡು. ಅಲ್ಲ, ಯಾವ ಥರ ಹೇಳ್ತಾ ನೋಡು, ಫೋಟೋಗಳೆಲ್ಲ ಊರಿಗೆಲ್ಲ ನಾನೇ ಸ್ಪ್ರೆಡ್ ಮಾಡಿದೆ ಅಂತ. ನಾಚಿಕೆ ನಿನ್ನ ಜನ್ಮಕ್ಕೆ. ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ದೀನಿ ನೀನು, ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ ನೀನು. ಮನೆಗಳು ಹಾಳು ಮಾಡಿ ಮಾಡಿ ಪಾಠ ಬಿಟ್ಟಿದ್ದಿ, ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು.
ಏಯ್, ಏನೇ ಏನೇ ದುರಂಕಾರ ನಿಂದು? ಏಯ್, ಇಷ್ಟೆಲ್ಲ ವಜಾಕಿದೆಯಲ್ವಾ, ನೋಡ್ಕೊಂಡು ನಿನ್ನ ಪರಿಣಾಮ ಹೇಗಾಗುತ್ತೆ ಅಂದ್ಬಿಟ್ಟು. ನನ್ನ ಎದುರಾಕೊಂಡವ್ರಿಗೆ ಉತ್ತರ ಕೊಟ್ಟೆ ಕೊಡ್ತೀನಿ ಕಡೆ, ನಾನು ಸುಮ್ಮನೆ ಬಿಡಲ್ಲ.
ಏನು ಮಾಡ್ಕೊಂಡು ಮಾಡ್ಕೋಗಿ ನೋಡ್ತೀನಿ ನಾನುವೇ. ಅದು ನಾನು ನೋಡ್ತೀನಿ, ಅದೇನು ಮಾಡ್ಕೊಂಡು ಮಾಡ್ಕೋ. ಲೋಪರ್ ನನ್ನ ಮಗನೇ, ಥೂ, ನಿಮ್ಮಂಥ ಲೋಫರ್ಗಳು ಸವಾಸ ಮಾಡಿದ್ನಲ್ಲ, ನನ್ನ ಎಕ್ಕಡ ತಗೊಂಡು ನಾನೇ ಹೊಡ್ಕೋಬೇಕು. ನಾನೇ ನಿನ್ ಕೂಡ ತಪ್ಪಾಗಿ ನಡ್ಕೊಂಡಿಲ್ಲ, ಇನ್ನೇನು ನೀನು ಎದುರ್ಸಕ್ಕೆ ನನ್ನ? ಹೋಗೋಗು.
ಏಯ್, ನಿನ್ನ ಕೂಟ ಏನೇ ಮಾತು ನೋಡೇ, ಇನ್ನೊಂದು ವೀಕ್ ಅಷ್ಟೇ ನಾನು ನಿನ್ಗೆ ಟೈಮ್ ಕೊಡ್ತಾ ಇರೋದು. ಅಷ್ಟರೊಳಗೆ ಒಪ್ಕೊಂಡು ನೀನು ಬಂದರೆ ಸರಿ ಆಯಿತು, ಇಲ್ಲ ಅಂದರೆ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ.
ಅದೇನು ಕೆಟ್ಟಾಗಿದ್ದದು ನಾನು ನೋಡ್ತೀನಿ, ಹೋಗು.
ಎಲ್ಲ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದೀಯಾ? ಎಲ್ಲಿದ್ಯಾ ಹೇಳು, ನಾನೇ ಬರ್ತೀನಿ. ಮನೆ ಬಿಟ್ಟು ಬಂದಿದ್ದೆ ತಾನೇ ಹೊರಗಡೆ, ಎಲ್ಲಿದ್ಯಾ ನೀನು? ನಾನು ಬರ್ತೀನಿ ಹೇಳು.
ಹಾಂ, ಹೇಳ್ತೀನಿ ನಿನ್ಗೆ ಬೇರೆ ಅಡ್ರೆಸ ಎಲ್ಲಿ ಇವನು ಏನ್ಬಿಟ್ಟು. ಯಾಕೆ ಇಲ್ಲಿ ಬಂದು ನನ್ನ ಜೀವನ ಹಾಳು ಮಾಡಕ? ಈಗ ಹಾಳು ಮಾಡಿದ್ರೆ ಸಾಕಾಕಿಲ್ಲ ಅಂದ್ಬಿಟ್ಟು ಇನ್ನೂ ಜೀವನ ಹಾಳು ಮಾಡಕ್ಕೆ? ಮಾನ ಮರುವದಿ ಅಕ್ಕ ತಂಗಿಯರ ಜೊತೆ ಹುಟ್ಟಿದ್ರು ಸರಿಯಾಗಿರೋದು ನೀನು. ಯಾರ ಜೊತೆ ಹುಟ್ಟಿಲ್ವೇನೋ ಅದಕ್ಕೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕಮ್ಮಡ್ಗ್ಲ ಫೋನ. ಲೋ, ನನ್ನ ಕೈ ಮಾತ್ರ ಬರ್ಲೇಟ್ ತಿನ್ನೋದು ನೀನು. ನಿನ್ನಿಂದ ನನ್ನ ಜೀವನನೇ ಹಾಕೊಟ್ಟೋಗದೆ. ಥೂ, ನಿನ್ನಂಥ ಲೋಪರ್ಗಳು ಸವಾಸ ಮಾಡ್ದನಲ್ಲ, ನನ್ನ ಎಕ್ಕಡ ತಗೊಂಡು ನಾನೇ ಹೊಡ್ಕೋಬೇಕು. ನಿನ್ ಕುಟ್ಟು ಯಾವಾಗಾರ ಹೇಳಿದ್ನಲ್ಲ ನಾನು?
ಏಯ್, ಹೇಳಿವೇನೆ ನೀನು? ಅದು ರೆಕಾರ್ಡ್ ಇದೆ ಕಣಲೇ. ನೀನು I love you ಅಂತ ಹೇಳಿರೋ ರೆಕಾರ್ಡ್ ಇಟ್ಟಿದ್ದೀನಿ ಕಣಲೇ ನಾನು, ಸುಮ್ಮನೆ ಅಲ್ಲ.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ಓ, ಅದೊಂದು ಹಿಡ್ಕೊಬಿಟ್ಟನಲ್ಲಿ, I love ಅನ್ಬಿಟ್ಲು, I love ಅನ್ಬಿಟ್ಲು ಅಂತ. ಅದೊಂದಕ್ಕೆ ನನಗೆ ಅದೇನು ರೋಗ ಬಂದಿತ್ತು ನನಗೆ, ಹೋಗೋ ರೋಗ, ಹೊತ್ಕೊಂಡು ಹೋಗೋ ರೋಗ, ದೊಡ್ಡ ರೋಗ.
ಇಲ್ಲ, ನಾನು ಎಡ್ಗಿ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು. ನಿನ್ನ ಬಣ್ಣ ಬಣ್ಣದ ಮಾತು ಕಟ್ಕೊಂಡು ನನ್ನ ಜೀವನನೇ ಹಾಕಿ ಕೊಡ್ಸ್ಕೊಬಿಟ್ಟೆ ನಾನು. ನೋಡು, ಇನ್ನೊಂದ್ಸತಿ ಫೋನ್ ಮಾಡಬೇಡ ನೀನು ನನಗೆ. ಫೋನ್ ಗೀನ್ ಮಾಡಿದ್ರೆ ನಾನು ಮತ್ತೆ ನಾನು ಸುಮ್ಮನೆ ಇರಕ್ಕಿಲ್ಲ ನಾನು. ಎಷ್ಟು ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಕು? ಬ್ಲ್ಯಾಕ್ ಲಿಸ್ಟ್ ಹಾಕ್ತಂಗೆ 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 ಹೊಸ ಹೊಸ ಫೋನಲ್ಲಿ ಮಾಡ್ತೀರಾ. ಅದು ಎಷ್ಟು ಮಡಿಕೊಂಡಿದ್ದಿಲ್ಲ ಫೋನ ನೀನು? ಎಷ್ಟು ಫೋನ್ಗಳು ಮಡಿಕೊಂಡಿದ್ದು, ಎಷ್ಟು ಸಿಮ್ಗಳು ಮಡಿಕೊಂಡಿದ್ದೀನಿ ನೀನು? ನಾಚಿಕೆ ನಿನ್ನ ಜನ್ಮಕ್ಕೆ ನಾಚಿಕೆ ಮಾನ ಮರ್ವದಿರೋದಿಲ್ಲ ನಿನಗೆ, ಮಾನ ಮರೋದಿಲ್ಲ ನಿನಗೆ. ಹಾಂ, ಎಷ್ಟು ಉಗಿಬೇಕು ನಿನಗೆ? ಉಗ್ದಿ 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 ನನಗೆ ಸುಸ್ತಾಯ್ತಲ್ಲ.
ಏಯ್ ಲತಾ, ನಿನ್ನ ದುರಂಕಾರ ನನ್ನ ಹತ್ರ ತೋರ್ಬೇಡ ಕಣಲೇ. ನೋಡ್ಕೊಳ್ಳೆ ನಿನ್ನ ಪರಿಸ್ಥಿತಿನ. ಇಷ್ಟೆಲ್ಲ ಆವಾಜ್ ಆಗ್ತಾ ಇದೆಯಲ್ವ ನನಗೆ ನೀನು? ನೋಡ್ಕೊ ನಿನ್ನ ಪರಿಸ್ಥಿತಿನ ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು.
ಏನು ಮಾಡಿಲ್ಲ ನೀನು? ಏನು ಮಾಡಿಯ ನೀನು? ಏನು ಮಾಡೋಕ್ಕಾಗದು ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನು? ಮಡಗ್ಲ ಫೋನ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಮಾತ್ರ ಲೋ ಏ ಬರೀ ಬಾಲಿ ಹೇಳ್ತಾಳೆ ಅನ್ಕೋಬೇಡ. ನಿನಗೆ ಸರಿಯಾದ ಕೆಲಸ ಮಾಡೋ ಮಗಳೇ ನಾನು. ಹಾಂ, ಭಾಳ ರೋಸ್ ಹಿಡ್ದೋಗಿ ನಾನುವೇ. ನನ್ನ ಮುಗಿನ ನಾನು ನಿನ್ನ ದೂರ ಮಾಡಿದ್ದೀನಿ, ನಿನ್ನ ಗಂಡ ನಾನು ನಿನ್ನ ದೂರ ಮಾಡಿದ್ದೀನಿ ನೀನು. ಏನಿಲ್ಲ ಎಂತಿಲ್ಲ, ಸುಮ್ಮನೆ ಅನ್ಯಾಯವಾಗಿ ನನ್ನ ಕೆಟ್ಟೊಳಗೆ ಮಾಡಿದ್ದೀಯೇ. ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನಿನಗೆ ಮುರುವಾದಿಂದ ಫೋನ್ ಮಾಡ್ಗು. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಸರಿಯಾದ ಕೆಲಸ ನಿನಗೆ ಮಾಡೋದು ನಾನು. ನಿನ್ನ ಸಣ್ಣ ಅಕ್ಕಿ ಬಾಯಲ್ಲಿ ಉಣ್ಣಾಕ ನೀನು ಬರ್ಬಾರ್ ಬಂದೋಗ, ನಿನ್ನ ಯಾಕೆ ಕೊಟ್ಟೋಗ. ಅಲ್ಲ, ಊರು ತುಂಬ ಅಲ್ಲಿ ಸತ್ತೋಗಾರ ಇಲ್ಲಿ ಸತ್ತೋಗಾರ ಅಂತಾರೆ. ನಿನ್ನ ಗತ್ಕೆಟ್ ನನ್ನ ಮಗನ ಸಾವಿಲ್ವಲ್ಲ, ನಿನ್ನ ನೆಗದ್ ಬಿದ್ದೋಗಕ್ಕಾಕಿಲ್ವ ನಿನಗೆ? ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುಣ್ಣಾಕ.
ಏಯ್ Latha, this is too much. ಜಾಸ್ತಿ ಆಗ್ತಾ ಇದೆ ನಿಂದು. ನೋಡು, ನನ್ನ ಹತ್ರ ಅತಿಯಾಗಿ ಆಡಕ್ಕೆ ಬರಬೇಡ ಲತಾ. ನಾನು ತುಂಬ ಕೆಟ್ಟವ್ನು ನಾನು.
ನೀನು ಕೆಟ್ಟನಾರ ನನಗೆಲ್ಲ? ನೀನು ಕೆಟ್ಟವನೇ ಕೆಟ್ಟ ನನ್ನ ಮಗನೇ ಕಲ. ಎಲ್ಲ ಈಗ ಏನೀಗ ಮಡಗ್ಲ ಫೋನ. ಇನ್ನೊಂದ್ಸತಿ ಫೋನ್ ಮಾಡೋ ನೀನು, ಆಮೇಲೆ ಇಳಿಸ್ತೀನಿ ನಿನ್ಗೆ ಮರ್ವದಿಯಾ. ಅಲ್ಲ, ಎಷ್ಟು ಸರಿ ಯಾವ ನಂಬರ್ ಮಾಡಿದ್ರು ಬ್ಲ್ಯಾಕ್ ಲಿಸ್ಟ್ ಹಾಕ್ತೇನೆ ನೀನು. ಪದೇ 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 ಹೊಸ ನಂಬರಿಂದ ಮಾಡ್ತಾನೆ, ಹೊಸ ನಂಬರಿಂದ. ಥೂ, ಮುಡುಗು ಫೋನ ಲೋಪ ನನ್ನ ಮಗನೇ. ಇನ್ನೊಂದ್ಸತಿ ಫೋನ್ ಮಾಡಬೇಡ ನನಗೆ ನೀನು. ನಿನ್ ಕಿತ್ತೋದ್ ಬಾಯಲ್ಲಿ ಮುಣಾಕ.
ಏಯ್ ಇರೇ ಲತಾ, ನಿನಗೆ ತೋರಿಸ್ತೀನಿ ಕಣೆ. ಇನ್ನೂ ಅನ್ಭವಿಸ್ಬೇಕು ನೀನು. ಈ ಗಂಡ ಮುಗ್ನಿಂದ ದೂರ ಆಗಿದ್ದಿ. ನೋಡ್ಕೊ ನಿನ್ನ ಪರಿಸ್ಥಿತಿ ನೋಡ್ಕಳೆ. ನಾನು ಎದುರಾಕತ್ತೆ ಇದೆಯಲ್ವಾ, ನಿನ್ನ ಪರಿಸ್ಥಿತಿ ನೋಡ್ಕೊ. ಇನ್ನೊಂದು ವಾರ ನೋಡು, ಇನ್ನೊಂದು ವಾರ ಟೈಮ್ ಕೊಡ್ತೀನಿ. ಅಷ್ಟೊತ್ತು ನೀನೇ ಒಪ್ಕೊಂಡು ಮದುವೆ ಆಗೋಕ್ಕೆ ಒಪ್ಕೊಂಡು ಮದುವೆ ಆದ್ರೆ ಸರಿ, ಇಲ್ಲ ಅಂದರೆ ನಾನು ಏನು ಅಂದ್ಬಿಟ್ಟು ತೋರಿಸ್ತೀನಿ ಕಣೆ ನಿನಗೆ. ನಾನು ಸುಮ್ಮನೆ ಬಿಡಲ್ಲ ಕಣೆ ನೀನು.
ಮರ್ವಾದಿನ ಮಡಗ್ಲ ಫೋನ, ಮುಚ್ಕೊಂಡು ಜಾಸ್ತಿ ಮಾತಾಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.